ತಾಲೂಕಿನ ಉಚ್ಚಂಗಿದುರ್ಗ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ತಳವಾರ ಮಂಜಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಕುರುಡಿ ರೇವಣಸಿದ್ದಪ್ಪ ಅವಿರೋಧ ಆಯ್ಕೆಯಾದರು. ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಕ್ರಮವಾಗಿ ತಳವಾರ ಮಂಜಪ್ಪ ಹಾಗೂ ಕುರುಡಿ ರೇವಣಸಿದ್ದಪ್ಪ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಚುನಾವಣಾಧಿಕಾರಿ ಬಿ ಕೆ ಬಡಿಗೇರ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಹಾಲಸಿದ್ದನಗೌಡ, ನಿರ್ದೇಶಕ H Basavarajappa, Mattihalli Shekharappa, B K Huchchappa, Nagaraja, B H Kenchappa, K P Chandrashekar, Somashekaragowda, T P Mahadevamma, R Kusuma, G Prabhugouda, ಮುಖಂಡರಾದ ಯಶವಂತಗೌಡ, ರಾಜನಗೌಡ, ಶಿವಕುಮಾರಸ್ವಾಮಿ, ಮಹಾಂತೇಶ್ ನಾಯ್ಕ, ಮಂಜುನಾಥಗೌಡ, ರಮೇಶ್, ಆನಂದ, ಸಿದ್ದಪ್ಪ, ಕ್ಷೇತ್ರಾಧಿಕಾರಿ ಕೆ ಎಂ ಬಸವರಾಜ್, ಸುತ್ತಮುತ್ತಲ ಊರಿನ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ಸಿದ್ದಪ್ಪ ದಾವಣಗೆರೆ. ಇದು G B H sixty three update channel. ದಯಮಾಡಿ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.